ನಾನು ಬಂದೆ, ನಾನು ಮತ್ತೆ ಬಂದೆ, ನಿಮ್ಮ ಹಸ್ತದಲ್ಲಿನ ಹೊಸ ಭವಿಷ್ಯವನ್ನು ಹೊತ್ತು ಬಂದೆ. ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು BM futurology research ಸೆಂಟರ್ನವರ ಮತ್ತೊಂದು ವಿಡಿಯೋದಲ್ಲಿ ನಿಮಗಾಗಿ ಸಿಹಿ ಸುದ್ದಿ ತಂದಿದ್ದೇನೆ. ಈಗಲೇ ಈ ಕ್ಷಣ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣುವ ಬೆಲ್ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ. ಯಾಕಂದರೆ ಭವಿಷ್ಯಕ್ಕೆ ಸಂಬಂಧಿಸಿದ ಎಲ್ಲ ವಿಡಿಯೋಗಳನ್ನು ನೋಡಿದರೆ ಮಾತ್ರ ನಿಮಗೆ ಹಸ್ತ ನೋಡಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಆದ್ದರಿಂದ ತಪ್ಪದೇ ನಿಮ್ಮ ವಿಡಿಯೋಗಳನ್ನು ನೋಟಿಫಿಕೇಷನ್ ಮೂಲಕ ನಿಮ್ಮ ಮೊಬೈಲಿಗೆ ಬರಲು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸಬ್ಸ್ಕ್ರೈಬ್ ಮಾಡಿದರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಲು ಮರೆಯದಿರಿ, ಯಾಕಂದರೆ ತುಂಬದ ಕೂಡ ತುಳುಕುವುದಿಲ್ಲ. ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಿಮಗೆ ನಿಮ್ಮ ಎಲ್ಲ ವಿಡಿಯೋಗಳು ನಿಮಗೆ ನೋಡಲು ಸಿಗುತ್ತದೆ. ಅಂದಹಾಗೆ ಇಂದಿನ ವಿಷಯಕ್ಕೆ ಬರೋಣ. ಯಾವುದೇ ಒಬ್ಬ ವ್ಯಕ್ತಿಯ ಹಸ್ತದಲ್ಲಿ ಹುಟ್ಟುವಾಗೆಯೇ ಇರುವ ಗುರುತು ರೇಖೆಗಳು ಫಲಕ್ಕೂ ಬೆಳೆದ ಮೇಲೆ ಕಾಣಿಸಿಕೊಳ್ಳುವ ಚಿಹ್ನೆಗಳಿಗೂ ಅಥವಾ ರೇಖೆಗಳಿಗೂ ಫಲಕ್ಕೂ ತುಂಬ ವ್ಯತ್ಯಾಸವಿರುತ್ತದೆ. ಆದುದರಿಂದ ಹಸ್ತದಲ್ಲಿ ಆ ಚಿಹ್ನೆಗಳು ಯಾವಾಗಿನಿಂದ ಇದೆ ಎಂದು ಕೇಳಿ ತಿಳಿದುಕೊಳ್ಳಬೇಕು. ಸಾಮಾನ್ಯ ವ್ಯಕ್ತಿಯ ಹುಟ್ಟಿದಾಗಲೇ ಶುಕ್ರಮಂಡಲದಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ ಬಾಲ್ಯದಲ್ಲಿ ರೋಗಪೀಡಿತನಾಗಿ ನರಳಿದ ಇಲ್ಲವೇ ಕಿವಿ ತೊಂದರೆ ಇರುವ ವ್ಯಕ್ತಿಯನ್ನು ಫಲವನ್ನು ತಿಳಿಸುತ್ತದೆ. ಆದರೆ ಯೌವನಕ್ಕೆ ಬಂದ ಮೇಲೆ ಕಪ್ಪು ಚುಕ್ಕೆ ಅಂದರೆ ಈ ಕಪ್ಪು ಚುಕ್ಕೆ ಇಲ್ಲಿ ಎಲ್ಲಾದರೂ ಒಂದು ಕಪ್ಪು ಚುಕ್ಕೆ ಇದ್ದರೆ, ಇದು ಹುಟ್ಟಿದಾಗಲೇ ಇದ್ದರೆ ಅವನಿಗೆ, ಬಾಲ್ಯದಲ್ಲಿ ರೋಗಪೀಡಿತನಾಗಿದ್ದ ಅಥವಾ ಕಿವಿ ತೊಂದರೆ ಇದೆ ಅಂತ ಹೇಳುತ್ತಾರೆ. ಆದರೆ ಯೌವನಕ್ಕೆ ಬಂದ ಮೇಲೆ ಈ ಚಿಹ್ನೆ ಕಾಣಿಸಿಕೊಂಡರೆ ಲೈಂಗಿಕ ರೋಗ ಪೀಡಿತನಾಗಿರಬಹುದು ಅಥವಾ ಅಪಕೀರ್ತಿಗೆ, ಧನನಷ್ಟ ಮುಂತಾದ ಫಲಗಳನ್ನು ಫಲಗಳಿರುವುದೇ ಎಂದು ತಿಳಿಯುತ್ತದೆ. ಧನನಷ್ಟ, ಅಪಕೀರ್ತಿ, ಅದರಲ್ಲೂ ಪುರುಷರಿಗೆ ಸ್ತ್ರೀಯಿಂದಲೂ ಸ್ತ್ರೀಯರಿಗೆ ಪುರುಷರಿಂದಲೂ ಅಪಕೀರ್ತಿ ಬರುತ್ತದೆ. ಧನನಷ್ಟ, ರೋಗ ರುಜಿನಗಳು ಬರುವ ಸಾಧ್ಯತೆ ಇರುತ್ತದೆ. ಆದುದರಿಂದ ಶುಕ್ರಮಂಡಲದಲ್ಲಿ, ಈ ಶುಕ್ರಮಂಡಲದಲ್ಲಿ ಕಪ್ಪು ಚುಕ್ಕೆ ಇರುವವರು ತುಂಬ ಎಚ್ಚರ ವಹಿಸಬೇಕು. ಯಾವುದೇ ಒಬ್ಬ ವ್ಯಕ್ತಿಯ ಹಸ್ತದಲ್ಲಿ ಕಪ್ಪು ಚುಕ್ಕೆ ಇದ್ದರೆ, ಹಸ್ತದಲ್ಲಿ ಅಂದರೆ ಶುಕ್ರಮಂಡಲದಲ್ಲಿ, ಅಂದರೆ ಶುಕ್ರಪರ್ವದಲ್ಲಿ ಇದ್ದರೆ ಅವನಿಗೆ ಕೆಟ್ಟ ಫಲಗಳು ಇದೆ ಎಂದು ತಿಳಿಯಬೇಕು. ಅದು ಧನನಷ್ಟವಾಗಿರಬಹುದು, ಅದು ಅನ್ಯ ಸ್ತ್ರೀಯಿಂದಲಾಗಿರಬಹುದು ಅಥವಾ ಪುರುಷರಿಂದಲೇ ಆಗಿರಬಹುದು. ಸ್ತ್ರೀಯಾಗಿದ್ದರೆ ಪುರುಷರಿಂದ, ಪುರುಷರಾಗಿದ್ದರೆ ಸ್ತ್ರೀಯರಿಂದಲೂ ಅಪಕೀರ್ತಿಗೊಳಗಾಗುವಂತಹ, ಆರೋಪಕ್ಕೊಳಗಾಗುವಂತಹ ಸಾಧ್ಯತೆ ಇದೆ. ಶುಕ್ರಮಂಡಲದಿಂದ ಹೊರಟ ಒಂದು ರೇಖೆ, ಶುಕ್ರಮಂಡಲದಿಂದ ಹೊರಟ ಒಂದು ರೇಖೆ, ಈ ಶುಕ್ರಮಂಡಲದಿಂದ ಹೊರಟ ಒಂದು ರೇಖೆ, ಇಲ್ಲಿಂದ ಹೊರಟ ಒಂದು ರೇಖೆ ಈಗ ಶನಿಮಂಡಲದಲ್ಲಿ ಅದು ದೀಪವಾಗಿ ಕೊನೆಗೊಂಡಿದ್ದರೆ, ಅಂದ್ರೆ ಇದು ದೀಪವಾಗಿ ಕೊನೆಗೊಂಡಿದ್ದರೆ, ಇಲ್ಲಿಂದ ಹೊರಟಂಥ ಒಂದು ಗೆರೆ ದೀಪವಾಗಿ ಮಂಡಲದಲ್ಲಿ ದೀಪದೊಂದಿಗೆ ಕಲಗೊಂಡಿದ್ದರೆ ಕಲಹ, ಅದಕ್ಕೆ ಕಲಹ, ತಾಳ್ಮೆ ಇಲ್ಲದಿರುವುದಕ್ಕೆ ನೆಮ್ಮದಿ ಭಂಗ ಫಲಗಳೆಂದು ತಿಳಿಯಬೇಕು. ಇದು ಅಂದರೆ ಮನುಷ್ಯ ಶಾಂತತೆಯನ್ನು ಕಳೆದುಕೊಳ್ಳುತ್ತಾನೆ ಅಂತ ತಿಳಿಯಬೇಕು. ಒಂದು ವೇಳೆ ಈ ಗೆರೆ ಅದು ತ್ರಿಶೂಲದ ಆಕೃತಿಯನ್ನು ಪಡೆದಿದ್ದರೆ, ಇದಿಲ್ಲದೆ ಇದಿರಬಾರ್ದು, ತ್ರಿಶೂಲ ಆಕೃತಿಯನ್ನು ಪಡೆದಿದ್ದರೆ ನೆಮ್ಮದಿ, ಮನೋಧೈರ್ಯ, ರೋಗ ನಿರೋಧಕ ಶಕ್ತಿ, ಕೆಲಸ ಕಾರ್ಯಗಳಲ್ಲಿ ಯಶಸ್ವಿ ಫಲಗಳೆಂದು ತಿಳಿಯಬೇಕು. ಹಿಂಗೆ ಇದು ತಪ್ಪು, ಇದು ರೈಟು, ಇದಿದ್ರೆ ಒಳ್ಳೆಯದು, ಇದಿದ್ರೆ ಕೆಟ್ಟದು ಅಂತ ತಿಳಿಯಬೇಕು. ಎರಡನೇ ಮಂಗಳ, ಈ ಎರಡನೇ ಮಂಗಳ ಗ್ರಹದಿಂದ ಎರಡನೇ ಮಂಗಳ ಪರ್ವದಿಂದ ಒಂದು ಗೆರೆ ಸಮಾನಾಂತರವಾಗಿ ಒಂದು ಗೆರೆ ಇಲ್ಲಿಂದ ಸಮಾನಾಂತರವಾಗಿ ಒಂದು ಇಲ್ಲಿಗೂ ಒಂದು ಇಲ್ಲಿಗೂ ಒಂದು ಇಲ್ಲಿಗೂ ಹೋಗಿದ್ದರೆ, ಅಂದರೆ ಇಲ್ಲಿ ಮಂಗಳ, ಇಲ್ಲಿ ಎರಡನೇ ಮಂಗಳ, ಈ ಮಂಗಳಕ್ಕೆ ಬಂದಿದ್ದರೆ, ಈ ಮಂಗಳಕ್ಕೆ ಬಂದಿದ್ದರೆ ಮಂಗಳಕ್ಕೆ ಬಂದಿದ್ದರೆ ಅವರಿಗೆ ವಿವಾಹವಾದ ಮೇಲೆ ಎಲ್ಲ ರೀತಿಯ, ಇಲ್ಲಿ ವಿವಾಹ ರೇಖೆ ಇರುತ್ತದೆ, ವಿವಾಹ ರೇಖೆ ಅವರಿಗೆ ವಿವಾಹವಾದ ಮೇಲೆ ಎಲ್ಲ ರೀತಿಯಲ್ಲೂ ಅನುಕೂಲವಾಗುತ್ತದೆ. ವಿವಾಹ ಮೇಲೆ ಅವನಿಗೆ ಎಲ್ಲ ರೀತಿಯ ಸೌಲಭ್ಯಗಳು, ಧನವೋ ಅವರ ವ್ಯಾಪಾರ ವ್ಯವಹಾರಗಳು ಅಥವಾ ಅವರ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡ್ತಾನೆ ವಿವಾಹವಾದ ಮೇಲೆ. ಒಂದು ವೇಳೆ ಇದನ್ನು ದಾಟಿ ಹೋಗಿ ಮುಂದಕ್ಕೆ ಹೋಗಿದ್ದರೆ ಅದಕ್ಕೆ ವಿರುದ್ಧವಾದ ಅರ್ಥವನ್ನು ಕೊಡುತ್ತದೆ, ವಿರುದ್ಧವಾದ ಫಲವನ್ನು ಕೊಡುತ್ತದೆ. ವಿರುದ್ಧವಾದ ಫಲ ಅಂದರೆ ಹೆಂಗೆ? ಅವನಿಗೆ ಯಾವುದೇ ವ್ಯಾಪಾರ ವ್ಯವಹಾರಗಳು ನಷ್ಟದಲ್ಲಿಯೂ ಹಣ ಕೀರ್ತಿ ಬರದೆಯೂ ಹೋಗುತ್ತದೆ ಅಂತ ತಿಳಿಬೇಕು. ಇದು ಹೀಗಿದ್ದರೆ ವಿವಾಹವಾದ ಮೇಲೆ ನಡೆಯುವಂಥದ್ದು. ಇದಿದ್ದರೆ ವಿವಾಹವಾದ ಮೇಲೆ ಇಲ್ಲಿಗೆ ಬಂದು ನಿಂತಿದ್ದರೆ ವಿವಾಹವಾದ ಮೇಲೆ ಹೆಚ್ಚಿನ ಸೌಲಭ್ಯಗಳು ದೊರೆತು ಅವನು ಧನವಂತನೂ ಕೀರ್ತಿವಂತನೂ ಆಗುತ್ತಾನೆ. ಆದರೆ ಇದನ್ನು ದಾಟಿ ಮುಂದೆ ಹೋಗಿದರೆ ಅವನು ವಿವಾಹವಾದ ಮೇಲೆ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ, ಅವರ ಸುಖ ದಾಂಪತ್ಯ ಇರುವುದಿಲ್ಲ ಅಂತ ಹೇಳ್ತಾನೆ. ಇದು ಅವರ ಹಾಗೆ ಎಲ್ಲ ರೀತಿಯ ಸುಖ ಸೌಲಭ್ಯಗಳು ಆರ್ಥಿಕವಾಗಿ ಉತ್ತಮ ರೇಖೆ ದಾಟಿ ಮುಂದೆ ಹೋಗಿದ್ದರೆ ಅವರಿಗೆ ಮೇಲೆ ಹೇಳಿದ ಫಲಗಳಿಗೆ ವಿರುದ್ಧವಾದ ಅನುಭವಗಳು ಎದುರಾಗುತ್ತದೆ. ಅಂದರೆ ಎಲ್ಲ ಕಳೆದುಕೊಂಡು ನೆಮ್ಮದಿ ಇಲ್ಲದ ದಾಂಪತ್ಯ ಜೀವನ ಬದುಕು ಅವರದಾಗಲಿದೆ. ಅದೇ ರೀತಿ ಗೆರೆಗಳ ಒಂದು ಕಪ್ಪು ಚುಕ್ಕೆಯೂ ಇದ್ದರೆ, ಅದರ ಮೇಲೆ ಒಂದು ಕಪ್ಪು ಚುಕ್ಕೆ ಅಥವಾ ಎಲ್ಲಾದರೂ ಒಂದು ಕಪ್ಪು ಚುಕ್ಕೆ ಇದ್ದರೆ ಆ ವ್ಯಕ್ತಿಯ ದಾಂಪತ್ಯ ಜೀವನ ತುಂಬ ಶೋಚನೀಯವಾದ ಸ್ಥಿತಿಯಲ್ಲಿರುತ್ತದೆ ಎಂದು ತಿಳಿಯಬೇಕು. ವಿದ್ಯಾರೇಖೆಯಿಂದ ಹೊರಟ, ಇದು ವಿದ್ಯಾರೇಖೆ ಇಲ್ಲೇ ಬರುತ್ತೆ, ವಿದ್ಯಾರೇಖೆಯೂ ಇಲ್ಲೇ ಬರುತ್ತೆ. ವಿದ್ಯಾರೇಖೆಯಿಂದ ಇದು ಸಮಾನಾಂತರ ರೇಖೆ, ಇದು ವಿದ್ಯಾರೇಖೆ, ಇದು ಸಮಾನಾಂತರ ವಿದ್ಯಾರೇಖೆ ಇಂದ ಆಯುಷ ರೇಖೆ. ಈ ವಿದ್ಯಾರೇಖೆಯಿಂದ ಬುಧಮಂಡಲಕ್ಕೆ ಬಂದಿದ್ದರೆ ವಿದ್ಯಾರೇಖೆಯಿಂದ ಹೊರಟು ಒಂದು ಮಧ್ಯ, ಹಾಗೆಯೇ ಅದೇ ವಸ್ತಲ್ಲಿ ಭಾಗ್ಯರೇಖೆಯಿಂದ ಹೊರಟ, ಇಲ್ಲಿ ಭಾಗ್ಯರೇಖೆ ಇರುತ್ತೆ, ಭಾಗ್ಯರೇಖೆಯಿಂದ ಹೊರಟ ಹಿಂಗೆ ಭಾಗ್ಯರೇಖೆಯಿಂದ ಹೊರಟ ಒಂದು ಇದು ಇಲ್ಲಿ ಭಾಗ್ಯರೇಖೆಯಿಂದ ಹೊರಟು ಇಲ್ಲಿ ವಿದ್ಯಾರೇಖೆಯಿಂದ ಹೊರಟ ಇದು ಇಲ್ಲಿ ಬಂದಿದ್ದರೆ ಅವರಿಗೆ ಭಾಗ್ಯ ಹೊರಟ ಒಂದು ಬಂದಿದ್ದರೆ ಬುಧಮಂಡಲಕ್ಕೆ ಬಂದಿದ್ದರೆ ಅವರಿಗೆ ಧನ, ಕೀರ್ತಿ, ಉದ್ಯೋಗದಲ್ಲಿ ಮಾನ್ಯತೆ, ಯಶಸ್ಸು, ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಧನ ಹಾಗೂ ಗೆಳೆಯರ ಬಳಗ ಹೆಚ್ಚು, ಸಾಮಾಜಿಕವಾಗಿ ಗೌರವ ಎಲ್ಲವೂ ದೊರೆಯಲಿದೆ. ಅದೇ ಅವರು ಕೀರ್ತಿವಂತರಾಗಿ ಹೆಚ್ಚು ಜನರ ಪ್ರೀತಿಪಾತ್ರರಾಗಿ ಜೀವನ ನಡೆಸುತ್ತಾರೆಂದು ತಿಳಿಯಬೇಕು. ಅಂದರೆ ವಿದ್ಯಾರೇಖೆಯಿಂದ ಒಂದು ರೇಖೆ ಹಾಗೂ ಭಾಗ್ಯರೇಖೆಯಿಂದ ಒಂದು ರೇಖೆ ಬುಧ ಪರ್ವಕ್ಕೆ ಬಂದಿದ್ದರೆ ಇದಂತ ತಿಳಿಯಬೇಕು. ಆ ಟೈಮಲ್ಲಿ ಇಲ್ಲಿ ಒಂದು ಪ್ಲಸ್ ಅಥವಾ ಒಂದು ತ್ರಿಕೋಣ ಇದ್ದರೆ, ಇಲ್ಲಿ ಗುರುಪರ್ವದಲ್ಲಿ ಒಂದು ತ್ರಿಕೋಣ ಇದ್ದರೆ ಅವರ ಈ ಎಲ್ಲ ಫಲಗಳು ಮತ್ತಷ್ಟು ಹೆಚ್ಚು ಸಿಗುವಂಥದ್ದು, ಅಂದರೆ ಮತ್ತಷ್ಟು ಹೆಚ್ಚಾಗುವಂಥದ್ದು. ಆದರೆ ಕಪ್ಪು ಚುಕ್ಕೆ ಇದ್ದರೆ, ಇಲ್ಲೆಲ್ಲಾದರೂ ಕಪ್ಪು ಚುಕ್ಕೆ ಇದ್ದರೆ ಅದರ ಫಲ ಕಡಿಮೆ ಆಗುತ್ತದೆ ಅಂತ ತಿಳಿಯಬೇಕು. ಕೆಲವರಿಗೆ ಹುಟ್ಟುವಾಗಲೇ ಕೆಲವು ಗೆರೆಗಳು ಬೆರಳುಗಳಲ್ಲಿ ಗಣ್ಣುಗಳು ಇರುತ್ತೆ. ಅಂದರೆ ಈ ಬೆರಳುಗಳಲ್ಲಿ ಈ ಥರ ಇರುತ್ತೆ, ಈ ಥರ ಗೆರೆಗಳಿರುತ್ತೆ. ಆದರೆ ಕೆಲವರಿಗೆ ಇದ್ದಕ್ಕಿದ್ದಾಗೆ ಗಣ್ಣುಗಳ ಮಧ್ಯೆ ಇಂಥ ಗೆರೆಗಳು ಕಾಣಿಸಿಕೊಳ್ಳುತ್ತೆ. ಆ ರೀತಿಯ ಮೇಲೆ ಶುಕ್ರಮಂಡಲದ ಬಳಿಯೇ ಕಂಡರೆ, ಶುಕ್ರಮಂಡಲ ಬಳಿಯೇ ಈ ಥರ ಗೆರೆಗಳು ಕಂಡರೆ ಅವರು ಯೋಚಿಸದೆ ಶುಕ್ರಮಂಡಲದ ಕಡೆಯೇ ಈ ಗೆರೆಗಳು ಕಂಡರೆ, ಹಿಂಗೆ ಗೆರೆಗಳು ಕಂಡರೆ ಅವರು ಯೋಚಿಸದೆ ಮಾಡುವ ಕೆಲಸ ಕಾರ್ಯಗಳಿಂದ ಬೇರೆಯವರಿಂದ ಮೋಸ ಹೋಗುತ್ತಾರೆ ಎಂದು ತಿಳಿಯಬೇಕು. ಯಾರೊಂದಿಗೂ ಪಾಲುಗಾರಿಕೆ ವ್ಯವಹಾರದಲ್ಲಾಗಲಿ ಅಥವಾ ಬೇರೆಯವರಿಗೆ ಯಾವುದೇ ವಿಷಯದಲ್ಲೂ, ದುಡ್ಡಿನ ವಿಷಯದಲ್ಲಿ ಆಗಲಿ ಅಥವಾ ಕೋರ್ಟಿನಲ್ಲಾಗಲಿ ಜಾಮೀನು ನಿಲ್ಲುವುದಾಗಲಿ ಮಾಡಬಾರದು, ಅವರು ಮೋಸ ಹೋಗುತ್ತಾರೆ. ಈಗ ಇಲ್ಲಿದ್ದರೆ, ಇನ್ನು ತೋರು ಬೆರಳ ಮೇಲೆ ಎಲ್ಲ ಇದ್ದರೆ, ತೋರು ಬೆರಳ ಮೇಲೆ ಈ ಥರ ರೌಂಡ್ ರೇಖೆಗಳಿದ್ದರೆ, ಅಂತಹ ಗೆರೆಗಳು ಕಾಣಿಸಿಕೊಂಡರೆ ಅವರು ಮಾನಸಿಕ ಸಮಸ್ಯೆಯಿಂದ ನರಳುತ್ತಾರೆ. ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು, ಮಾನಸಿಕ ಸಮಸ್ಯೆಯಿಂದ ನರಳುತ್ತಾರೆ. ಇದು ಮೂಡಿದರೆ ಅವರಿಗೆ ಅಯ್ಯೋ, ಇನ್ನು ಇದನ್ನು ತೋರು ಬೆರಳು ಅಥವಾ ಅಲ್ಲ, ಇನ್ನು ಶನಿ ಬೆರಳಲ್ಲಿ ಇದ್ದರೆ, ಶನಿ ಬೆರಳಲ್ಲಿ ಈ ಥರ ಗೆರೆಗಳು ಎಲ್ಲಾದರೂ ಕಂಡರೆ ಅವರಿಗೆ ಶತ್ರು ಭಯ ಇರುತ್ತದೆ. ಅಂದರೆ ಶತ್ರುಗಳಿಂದ ಅವರಿಗೆ ತೊಂದರೆ ಆಗುತ್ತದೆ. ಅವರಿಂದ ಅವರು ಯಾವಾಗಲೂ ಎಚ್ಚರವಾಗಿರಬೇಕು. ಇನ್ನು ಈ ಸೂರ್ಯ ಬೆರಳಲ್ಲಿ ಇದ್ದರೆ, ಸೂರ್ಯ ಬೆರಳಲ್ಲಿ ಇಂತಹ ಗೆರೆಗಳಿದ್ದರೆ, ಅಂದರೆ ಸೂರ್ಯ ಬೆರಳಲ್ಲಿ ಇಂಥ ಗೆರೆಗಳು ಮೂಡಿದ್ದರೆ ಬೆಳೆದರೆ ಅವರು ಅಪಕೀರ್ತಿ ಆರೋಪಗಳಿಗೆ ಬಲಿಯಾಗಿದ್ದಾರೆ. ಅವರು ಆರೋಪ ಅಪಕೀರ್ತಿಗಳಿಗೆ ಬಲಿಯಾಗುತ್ತಾರೆ.
ಹಾಗೆಯೇ ಕಣ್ಣು ಬೇನೆಯಿಂದಲೂ ಇವರು ನರಳುತ್ತಾರೆ. ಇಲ್ಲಿಂದರೆ ಕಣ್ಣು ಬೇನೆಗೆ ತನ್ನೇ ತೊಂದರೆ ಬರಬಹುದು ಅಂತ ಗುರುತಿದು ಇದು ಇಂಥವರಿಗಿರಲಿದ್ದರೆ. ಹಾಗಾದರೆ ಇನ್ನು ಕಿರುಬೆರಳಲ್ಲಿ ಅಂದರೆ ಬುಧ ಬೆರಳಲ್ಲಿ ಇಂಥ ಇದು ಎಲ್ಲಾದರೂ ಕಂಡು ಬಂದರೆ, ಇಂಥ ಗೆರೆಗಳು, ಅಂಥ ಗೆರೆಗಳಿದ್ದರೆ ಅವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟವಿದೆ. ಆದ್ದರಿಂದ ಎಚ್ಚರಿಕೆಯಿಂದ ಹಣ ಹೂಡುವಿಕೆ ಮಾಡಬೇಕಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಅನುಭವಿಸುತ್ತಾರೆ. ಅಂದರೆ ಈ ಗೆರೆಗಳು, ಈ ಗಿಣ್ಣುಗಳಲ್ಲಿರುವಂಥ ಗೆರೆಗಳು ಮೊದಲೇ ಇರುತ್ತವೆ. ಗಿಣ್ಣುಗಳು ಈ ಗಣ್ಣುಗಳಲ್ಲಿ ಇರೋದಿಲ್ಲ, ಈ ಗಣ್ಣುಗಳಲ್ಲಿ ಇರುವಂಥ ಗೆರೆಗಳು ಮೊದಲೇ ಇರುತ್ತವೆ. ಆದರೆ ಆ ಗಣ್ಣುಗಳ ಮಧ್ಯದಲ್ಲಿ ಬರುವಂಥ ಈ ಗೆರೆಗಳ ಬಗ್ಗೆ ಹೇಳಿದ್ದು. ಗಣ್ಣುಗಳ ಮಧ್ಯೆ ಗಣ್ಣುಗಳ ಇರುವಂಥ ಗೆರೆ ಎಲ್ಲ ಬೇರೆ ಹೊಸದಾಗಿ ಗೆರೆಗಳು ಬರುತ್ತಂತ ಹೇಳಿದ್ದು. ಅದರಿಂದ ಆಗಿ ತೊಂದರೆಯಾಗುತ್ತದೆ. ಹೀಗೆ ಹಲವು ವಿಚಾರಗಳನ್ನು ತಿಳಿದುಕೊಂಡಾಗಲೇ ಹಸ್ತರೇಖ ಸಾಮುದ್ರಿಕೆಯನ್ನು ಪೂರ್ಣವಾಗಿ ಕಲಿಯಲು ಸಾಧ್ಯ. ಅಂದರೆ ಹಸ್ತರೇಖೆ ಶಾಸ್ತ್ರ ಎಂಬುದು ಒಂದು ಸಾಮಾನ್ಯ ಒಂದು ವಿಡಿಯೋವನ್ನು ನೋಡಿ ಅಥವಾ ಎರಡು ವಿಡಿಯೋವನ್ನು ನೋಡಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಅದು ಹೆಚ್ಚಿಗೆ ವಿಚಾರಗಳನ್ನು, ಇನ್ನೂ ಬಹಳಷ್ಟು ವಿಚಾರಗಳಿದೆ, ಬಹಳಷ್ಟು ವಿಚಾರಗಳನ್ನು ತಿಳಿದಾಗಲೇ. ಅದರಿಂದ ಪ್ರತಿಯೊಂದು ವಿಚಾರವನ್ನು ಪ್ರಾರಂಭದಿಂದ ಕೊನೆಯ ತನಕ ನೋಡಬೇಕು. ಕೊನೆಯ ತನಕ ನೋಡಿದಾಗಲೇ ನಿಮಗೆ ಅರ್ಥ ಆಗೋದು. ಯಾವುದನ್ನು ಅರ್ಧಂಬರ್ಧ ನೋಡಿ ನೀವು ಅಲ್ಲಿ, ಯಾಕಂದರೆ ತುಂಬಿದ ಕೊಡ ತೊಳಕುವುದಿಲ್ಲ ಎಂಬ ಗಾದೆ ನಿಮ್ಗೆ ಗೊತ್ತಿದೆ. ಎಂದು ಅಂದರೆ ಇದನ್ನು ನಿಮ್ಗೆ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ ಎಂದು ಕೇಳುತ್ತಾ ಇಷ್ಟು ಹೊತ್ತು ನನ್ನ ಜೊತೆ ಇದ್ದ.